ಸರ್ಕಾರದ ಹೊರಗಿದ್ದೇ ಮೋದಿಯನ್ನ ನಿಯಂತ್ರಣ ಮಾಡಲಿದ್ದಾರಾ ಚಂದ್ರಬಾಬು ನಾಯ್ಡು? ನರೇಂದ್ರ ಮೋದಿ ಹಾಗೂ ಬಿಜೆಪಿ ಆಟ ಚೆನ್ನಾಗೇ ಗೊತ್ತಿರೋ ನಾಯ್ಡು ಜಾಣ ನಡೆಯನ್ನ ಅನುಸರಿಸಲಿದ್ದಾರಾ? ಮಂತ್ರಿ ಪದವಿಯ ಹಿಂದೆ ಹೋಗದೆ ಇಡೀ ಸರ್ಕಾರದ ಮೇಲೆ ನಿಯಂತ್ರಣ ಸಾಧಿಸುವ ಆಟ ಆಡುವ ಸುಳಿವನ್ನ ಕೊಟ್ಟಿದ್ದಾರೆ ಚಂದ್ರಬಾಬು ನಾಯ್ಡು. ಹೊಸ ಎನ್ಡಿಎ ಸರ್ಕಾರದಲ್ಲಿ 240 ಸೀಟ್ ಇರುವ ಬಿಜೆಪಿಗಿಂತ ಹೆಚ್ಚು ಪ್ರಭಾವಿಯಾಗಿ ಕಾಣ್ತಾ ಇರೋದು ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು. ಅದರಲ್ಲೂ ನಾಯ್ಡು ಅವರ ಪವರ್ ಇನ್ನೂ ಸ್ವಲ್ಪ ಜಾಸ್ತಿನೇ ಕಾಣ್ತಿದೆ. ಅವರು ಸ್ಪೀಕರ್ ಸಹಿತ 3-4 ಕ್ಯಾಬಿನೆಟ್ ಹುದ್ದೆ, ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಪ್ಯಾಕೇಜ್ ಕೇಳ್ತಾ ಇದ್ದಾರೆ ಅನ್ನೋ ವದಂತಿನೂ ಜೋರಾಗಿ ಹರಿದಾಡ್ತಿದೆ. ಆದರೆ ಶನಿವಾರ ಬೆಳಗ್ಗಿಂದ ಬರ್ತಿರೋ ಸುದ್ದಿಗಳು ಬೇರೆನೇ ಸುಳಿವನ್ನ ಕೊಡ್ತಿದೆ. ಸ್ಪೀಕರ್ ಸಂಪುಟ ಸ್ಥಾನಮಾನ ಪಡೆದುಕೊಂಡ್ರೆ ಅಲ್ಲಿಗೆ ಒಂದು ಹಂತದಲ್ಲಿ ಬಿಜೆಪಿ ಜೊತೆ ರಾಜಿ ಆದ ಹಾಗೆ ಆಗೋ ಸಾಧ್ಯತೆ ಚಂದ್ರಬಾಬು ನಾಯ್ಡು ಅವರಿಗೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಹಿಂದೆ ವಾಜಪೇಯಿ ಸರ್ಕಾರವನ್ನ ಆಂಧ್ರದಿಂದಲೇ ನಿಯಂತ್ರಣ ಮಾಡಿದ ಹಾಗೆ ಮೋದಿ ಸರ್ಕಾರದಲ್ಲೂ ಮಾಡುವ ಐಡಿಯಾ ಅವರದ್ದು ಅನ್ನೋ ಸುದ್ದಿ ಅದು. ಸದ್ಯಕ್ಕೆ ತಮ್ಮ ಸಂಸದರಿಗೆ ಯಾವುದೇ ಪ್ರಭಾವಿ ಹುದ್ದೆಗೆ ಹಠ ಹಿಡಿದೇ ಇರೋದು, ಕೊಟ್ಟಿದ್ದನ್ನ ತೆಗೆದುಕೊಳ್ಳೋದು, ಅಥವಾ ನಮ್ಗೆ ಯಾವ ಹುದ್ದೆನೂ ಬೇಡ, ನಾವು ಹೊರಗಿಂದ ಬೆಂಬಲ ಕೊಡ್ತೀವಿ ಅನ್ನೋದು ನಾಯ್ಡು ಐಡಿಯಾ ಅಂತ ಹೇಳಲಾಗ್ತಿದೆ. ವಾಜಪೇಯಿ ಸರ್ಕಾರದಲ್ಲೂ ಅವ್ರು ಮಾಡಿದ್ದು ಇದನ್ನೇ. ಸ್ಪೀಕರ್ ಹುದ್ದೆಯನ್ನೇ ಆಗ ತೀರಾ ಒತ್ತಡ ಹಾಕಿದ್ದಕ್ಕೆ ಕೊನೆ ಗಳಿಗೆಯಲ್ಲಿ ಅವರು ತೆಗೆದುಕೊಂಡಿದ್ರು. ಅವರ ಪಕ್ಷದ ಜಿಎಂಸಿ ಬಾಲಯೋಗಿ ಕೊನೆ ಕ್ಷಣದಲ್ಲಿ ನಾಮಪತ್ರ ಸಲ್ಲಿಸೋಕೆ ಹರಸಾಹಸ ಪಟ್ಟಿದ್ರು. ಆದರೆ ವಾಜಪೇಯಿ ಸರ್ಕಾರದಲ್ಲಿ ನಾಯ್ಡು ಏನು ಹೇಳಿದ್ರು ನಡೀತಾ ಇತ್ತು. ರಾಷ್ಟ್ರಪತಿ ಹುದ್ದೆಗೆ ಎಪಿಜೆ ಅಬ್ದುಲ್ ಕಲಾಂ ಅವರ ಆಯ್ಕೆಯಲ್ಲಿ ನಿರ್ಣಾಯಕ ಪಾತ್ರ ಅವರದ್ದೇ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಈಗಲೂ ಅದೇ ಸ್ಟ್ರಾಟಜಿ ಅನುಸರಿಸೋ ಐಡಿಯಾ ನಾಯ್ಡು ಅವರದ್ದು. ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳು. ಯಾವುದೇ ಹುದ್ದೆಯನ್ನ ತೆಗೆದುಕೊಳ್ಳದೆ ಹೊರಗಿನಿಂದ ಬೆಂಬಲ ಕೊಟ್ಟರೆ ಯಾವಾಗ ಬೇಕಾದರೂ ಬೆಂಬಲವನ್ನು ವಾಪಸ್ ಪಡಿತಾರೆ ಅನ್ನೋ ಭಯ ನರೇಂದ್ರ ಮೋದಿ, amit shah ಹಾಗೂ ಬಿಜೆಪಿಯಲ್ಲಿರತ್ತೆ. ಅದನ್ನ ತನಗ್ ಬೇಕಾದ ಹಾಗೆ ಬಳಕೆ ಮಾಡ್ಕೊಳ್ಬೋದು. ತಾನು ಮುಖ್ಯಮಂತ್ರಿ ಆಗಲಿರುವ ಆಂಧ್ರಕ್ಕೆ ಬೇಕಾದ ಹಾಗೆ ಕೇಂದ್ರದಿಂದ ನೆರವು ಮತ್ತು ಸಹಕಾರವನ್ನ ಪಡಿಬಹುದು. ಇನ್ನೊಂದು ಮುಖ್ಯ ಕಾರಣ ಮಿತ್ರ ಪಕ್ಷಗಳ ನಾಯಕರನ್ನ ಸೆಳೆಯುವ ಬಿಜೆಪಿ ತಂತ್ರಗಾರಿಕೆ. ತನ್ನ ಪಕ್ಷದಿಂದ ಯಾರನ್ನಾದರೂ ಕೇಂದ್ರ ಸಚಿವ ಮಾಡಿದ ಕೂಡಲೇ ಅವರು ದಿಲ್ಲಿಯಲ್ಲಿ ಬಿಜೆಪಿ ವರಿಷ್ಠರ ಜೊತೆ ಆಪ್ತರಾಗ್ತಾರೆ. ಬಿಜೆಪಿ ಜೊತೆ ಅವರ ಒಡನಾಟ ಹೆಚ್ಚಾಗತ್ತೆ. ಕ್ರಮೇಣ ಅದು ತನಗೆ ಹಾಗೂ ತನ್ನ ಪಕ್ಷಕ್ಕೆ ಕಂಟಕವಾಗೋ ಸಾಧ್ಯತೆಯೇ ಹೆಚ್ಚು ಅನ್ನೋ ಭಯ ನಾಯ್ಡು ಅವರಿಗಿದೆ. ನಾಯ್ಡು ರಾಜಕೀಯದ ಹಳೆ ಹುಲಿ, ರಾಷ್ಟ್ರಮಟ್ಟದ ಮೈತ್ರಿ ರಾಜಕಾರಣದಲ್ಲೂ ಪಳಗಿದವರು. ನರೇಂದ್ರ ಮೋದಿ, amit shah ಆಟವನ್ನೂ ಬಹಳ ಹತ್ತಿರದಿಂದ ಕಂಡವರು. ಹಾಗಾಗಿ ಈ ಬಾರಿ ಬಹಳ ತ್ರಾಸದಿಂದ ಆಂಧ್ರದಲ್ಲಿ ಮತ್ತೆ ಅಧಿಕಾರಕ್ಕೇರಿರುವ ಅವರು ಅಧಿಕಾರ ಹಾಗೂ ಪಕ್ಷದ ವಿಷಯದಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋಕೆ ಬಿಲ್ಕುಲ್ ತಯಾರಿಲ್ಲ. ತೀರಾ ಬಿಜೆಪಿ ಹಾಗೂ ಮೋದಿ ಒತ್ತಾಯ ಮಾಡಿದ್ರೆ ಅವರು ಕೊಟ್ಟ ಸಾಧಾರಣ ಇಲಾಖೆಗೆ ತನ್ನ ತೀರಾ ನಂಬಿಕಸ್ಥ ಒಂದಿಬ್ಬರು ಸಂಸದರನ್ನ ಕಳಿಸೋ ಇರಾದೆ ನಾಯ್ಡು ಅವರಿಗಿದೆ ಅಂತ ದಕ್ಷಿಣ ಭಾರತದ ಮಾಧ್ಯಮಗಳು ಟಿಡಿಪಿ ಸಂಸದರನ್ನೇ ಉಲ್ಲೇಖಿಸಿ ವರದಿ ಮಾಡ್ತಿವೆ. ಸರ್ಕಾರದಿಂದ ತನ್ನ ಸಂಸದರನ್ನ ದೂರ ಇಡೋದು, ಆದರೆ ತಾನು ಮಾತ್ರ ಆಂಧ್ರದಲ್ಲಿದ್ರೂ ದಿಲ್ಲಿ ಸರ್ಕಾರವನ್ನ ನಿಯಂತ್ರಣ ಮಾಡೋದು, ಇವು ಚಂದ್ರಬಾಬು ನಾಯ್ಡು ಅವರ ದೂರಾಲೋಚನೆ ಅಂತ ಹೇಳಲಾಗ್ತಿದೆ. ಸರ್ಕಾರದ ಭಾಗವಾಗಿ ಇಲ್ಲದೆ ಇದ್ರೆ ಬಿಜೆಪಿಯನ್ನ ಬೇಕಾದ ಹಾಗೆ ನಿಯಂತ್ರಣ ಮಾಡಬಹುದು. ಆಂಧ್ರಕ್ಕೆ ಬೇಕಾಗಿದ್ದನ್ನೆಲ್ಲ ಕೇಳಿ ಪಡೆದುಕೊಳ್ಳಬಹುದು. ಯಾವಾಗ ಬೆಂಬಲ ವಾಪಸ್ ಪಡಿತಾರೋ ಅನ್ನೋ ಭಯದಲ್ಲಿ ಬಿಜೆಪಿ ಯಾವುದಕ್ಕೂ ಇಲ್ಲ ಅನ್ನಲ್ಲ ಅನ್ನೋ ಧೈರ್ಯ ನಾಯ್ಡು ಅವರಿಗಿದೆ. ಯಾಕಂದ್ರೆ ಸದ್ಯಕ್ಕೆ ನಿತೀಶ್ ಅವರನ್ನೂ ಬಿಟ್ಟು ಎನ್ಡಿಎ ಸರ್ಕಾರ ನಡಿಬಹುದು, ಆದ್ರೆ ನಾಯ್ಡು ಅನ್ನ ಬಿಡೋ ಹಾಗೇನೇ ಇಲ್ಲ.
ಬಿಜೆಪಿಯ ಈ ಅನಿವಾರ್ಯತೆಯನ್ನ ಚೆನ್ನಾಗೇ ಬಳಸಿಕೊಂಡು ಆಂಧ್ರಪ್ರದೇಶದಲ್ಲಿ ತನ್ನ ಹಲವು ಕನಸುಗಳನ್ನ ನನಸು ಮಾಡಿಕೊಳ್ಳೋ ಇರಾದೆಯಲ್ಲಿದ್ದಾರೆ ಚಂದ್ರಬಾಬು ನಾಯ್ಡು. ಅಮರಾವತಿಯನ್ನ ತನ್ನ ಬಯಕೆಗೆ ತಕ್ಕಂತೆ ಹೊಸ ರಾಜಧಾನಿಯನ್ನಾಗಿ ರೂಪಿಸೋದು, ಕೆಲವು ಹಿಂದುಳಿದ ಜಿಲ್ಲೆಗಳಿಗೆ ವಿಶೇಷ ಅನುದಾನ ಪಡೆಯೋದು, ಇವುಗಳಿಗೆಲ್ಲ ನಾಯ್ಡುಗೆ ದೊಡ್ಡ ಮಟ್ಟದ ಅನುದಾನದ ಅಗತ್ಯವಿದೆ. ದಿಲ್ಲಿಯಲ್ಲಿ ತನ್ನ ಸಚಿವರು ಇರೋದಕ್ಕಿಂತ ಆಂಧ್ರದಲ್ಲಿ ತನಗೆ ಬೇಕಾದಂತೆ ಸರ್ಕಾರ ನಡೆಸೋದು, ತನ್ನ ಐಡಿಯಾಗಳನ್ನ ಜಾರಿ ಮಾಡೋದು, ಅದಕ್ಕೆ ದಿಲ್ಲಿಯಿಂದ ಭರಪೂರ ಸಹಕಾರ ಪಡೆಯೋದು ನಾಯ್ಡು ಯೋಚನೆ. ಇದು ನರೇಂದ್ರ ಮೋದಿ, amit shah ಹಾಗೂ ಬಿಜೆಪಿ ಪಾಲಿಗಂತೂ ಪ್ರತಿದಿನದ ಸವಾಲಾಗಲಿದೆ.